NAYANA BHARGAVA news ಮುಖ್ಯಾಂಶಗಳು. ಪಠ್ಯ ಪುಸ್ತಕಗಳಲ್ಲಿ ಸೈನಿಕರಜೀವನಗಾಥೆಬರಬೇಕು. ದೇಶ ಕಾಯುವ ಸೈನಿಕ ನಮ್ಮ ಹೀರೋ ಆಗಬೇಕು. ಕಾರ್ಗಿಲ್_ವಿಜಯೋತ್ಸವ ಸೈನಿಕರಿಗೆ ಸನ್ಮಾನ.
ಕರ್ನಾಟಕ ಮಾಜಿ ಸೈನಿಕ ಸಂಘ ಮುದ್ದೇಬಿಹಾಳ ಘಟಕಕ್ಕೆ ಭಾರತ್ ಮಾತಾ ಕಿ ಭಾರತ್ ಮಾತಾ.
ವಾರ್ತೆಗಳ ವಿವರ. ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಇಲ್ಲಿಯವರೆಗೆ ವಿದೇಶ ಆಕ್ರಮಣಕಾರರ, ವಿದ್ರೋಹಿಗಳ ಇತಿಹಾಸವನ್ನ ಕಲಿಸಲಾಗುತ್ತಿದೆ. ಇದು ಕೊನೆಯಾಗಬೇಕು. ನಮ್ಮ ಪಠ್ಯಗಳಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣವನ್ನ ನೀಡಿದ, ಹೋರಾಟವನ್ನ ಮಾಡಿದ ದೇಶಪ್ರೇಮಿಗಳ ಪಾಠ ಬರಬೇಕು. ಈ ದೇಶ ರಕ್ಷಣೆಗಾಗಿ ಪ್ರಾಣವನ್ನ ನೀಡುತ್ತಿರುವ ಸೈನಿಕರಜೀವನಗಾಥೆ ಪಠ್ಯಗಳಲ್ಲಿ ಬಂದಾಗ ವಿದ್ಯಾರ್ಥಿಗಳಿಗೆ ನೈಜ ಇತಿಹಾಸ ಮತ್ತು ದೇಶ ಪ್ರೇಮ ತಿಳಿಯುತ್ತದೆ ಎಂದು ಖ್ಯಾತ ವಾಗ್ಮಿ ಶಿಕ್ಷಕ ಅಶೋಕ್ ಹಂಚಲಿ ಹೇಳಿದರು. ಅವರು ಶುಕ್ರವಾರ ತಾಲೂಕಿನ ನಾಗರಬೆಟ್ಟ ಗ್ರಾಮದ ಬಸ್ ನಿಲ್ದಾಣ ಬಳಿಯ ಆಕ್ಸ್ಫರ್ಡ್ ಮಠ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ತಾಲೂಕು ಘಟಕ Muddebihal, expert P U science college Nagarabetta ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವಿಜಯೋತ್ಸವ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿ ಮಾತನಾಡಿದರು. ಇಂದು ಈ ದೇಶದಲ್ಲಿ ಜೆಎನ್ಯು ನಂತಹ ಕಾಲೇಜುಗಳಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹಾಕುವ, ನಮ್ಮ ದೇಶಕ್ಕೆ ಧಿಕ್ಕಾರ ಕೂಗುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದನ್ನ ಸದೆಬಡಿಯಲು ಇಂತಹ ದೇಶಪ್ರೇಮದ ಕಾರ್ಯಕ್ರಮಗಳು ಹೆಚ್ಚಾಗಿ ಆಗಬೇಕು. ದೇಶಕ್ಕಾಗಿ ಪ್ರಾಣ ನೀಡಿದ ಸೈನಿಕರು ನಮ್ಮ ವಿದ್ಯಾರ್ಥಿಗಳ ಹೀರೋ ಆಗಬೇಕು ಎಂದು ಕಾರ್ಗಿಲ್ ಯುದ್ಧದ ಕುರಿತು ದೇಶಪ್ರೇಮದ ಉಪನ್ಯಾಸವನ್ನ ನೀಡಿದರು.
ನಮಗೆ ಮೊಘಲರು ಬಂದ್ರು, ಫ್ರೆಂಚರು ಬಂದ್ರು, ಡಚ್ಚರು ಬಂದ್ರು, ಬ್ರಿಟಿಷರು ಬಂದ್ರು, ನಮ್ಮನ್ನ ಒದ್ರು ಹೊಡೆದ್ರು, ಒದ್ರು ಹೊಡೆದ್ರು. ಏ ಕಥೆಯನ್ನ ಕೇಳೋದು? ನಾನು ಇರುವ ಸಣ್ಣವರಿದ್ದಾಗ್ಲಿಂದ ಅದೇ ಇತಿಹಾಸ ಓದಿದ್ದೇನೆ, ಈಗಲೂ ಅದೇ ಇತಿಹಾಸ ಓದ್ಬೇಕಾಗಿದೆಯಾ? ಒಂದ್ಸಾರಿ ಬದಲಾಗ್ರಿ ಸಾರ್. ನೀವೆಲ್ಲ ನಿಮ್ಮ ಭಾಷಣಗಳಲ್ಲಿ ಮಾತಾಡಿ, ಈ ದೇಶಕ್ಕಾಗಿ ಹೋರಾಟ ಮಾಡಿ, ಈ ದೇಶವನ್ನ ಕಾಪಾಡ್ತಾ ಇರುವ ಸ್ವಾತಂತ್ರ್ಯಕ್ಕಾಗಿ ಅವತ್ತು ಭಗತ್ ಸಿಂಗ್ರಂತ ಹೋರಾಟಗಾರರು ಹೋರಾಟ ಮಾಡಿದ್ರು. ಅಮ್ಮ, ಏಕ್ ದಿನ ಆಯೇಗಾ, ಜರೂರ್ ಆಯೇಗಾ, ಹಮಾರಾ ದೇಶ ಆಜಾದ್ ಹೋಂಗೆ, ये मिट्टी भी हमारी होंगे, ये आसमान भी हमारे होंगे. स्वातंत्र के लिए शहीद हुए हैं मेरे जैसे लोगों की समाधि पर लोग आएंगे और फूल बरसाएगी माँ, एक दिन आएगा, जरूर आएगा ಅಂತ ಹೇಳಿ ನಗು ನಗುತ್ತ ನಗು ನಗುತ್ತ ಗಲ್ಲಿಗೇರಿದ ಭಾರತ ಮಾತೆಯ ಬಂಟ ಮಗ ಭಗತ್ ಸಿಂಗ್ ಅವರು ನಿಮ್ಮ ಹೀರೋಗಳಾಗ್ಲಿ. ಆ ಸ್ವಾತಂತ್ರ್ಯದ ಕಥೆ ಅದು. ಆದ್ರೆ ಗಳಿಸಿದ ಸ್ವಾತಂತ್ರ್ಯವನ್ನ ಇವತ್ತು ಉಳಿಸ್ಕೊಳ್ತಾ ಇರೋರು ಯಾರು ಅಂತ ಕೇಳಿದ್ರೆ ಅದು ಸೈನಿಕರು.
ಆವತ್ತು ಗಳಿಸಿದ ಸ್ವಾತಂತ್ರ್ಯವನ್ನ ಉಳಿಸ್ಕೋಬೇಕಾದ್ರೆ ಈ ಸೈನಿಕರು ಬೇಕಾಗಿದೆ. ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾರೆ. ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದ ಜ್ಞಾನವನ್ನೇ ಉಂಡು ಬೆಳೆದಂತಹ ಇದೇ ದೇಶದ ಯುವಕರು, ವಿದ್ಯಾರ್ಥಿಗಳು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾರೆ, ಭಾರತಕ್ಕೆ ಧಿಕ್ಕಾರ ಕೂಗ್ತಾರಲ್ಲ. ಇಂಥ ಸ್ಟೂಡೆಂಟ್ಸ್ಗಳು ಬೇಕಾಗಿದೆ ಇವತ್ತು. ಇಂಥದನ್ನ ಹೊಡೆದೋಡಿಸಿ ನಿಮ್ಮಲ್ಲಿ ಕ್ಷಾತ್ರ ತೇಜಸ್ಸನ್ನ, ದೇಶಭಕ್ತಿಯನ್ನ ಉದ್ದೀಪನಗೊಳಿಸೋದಕ್ಕೆ ಇಂಥ ಕಾರ್ಯಕ್ರಮಗಳು ಬೇಕಾಗಿದ್ದಾವೆ. ಈ ದೇಶದ ರಾಷ್ಟ್ರಧ್ವಜ ಮುಗಿಲೆತ್ತರಲ್ಲಿ ಪಟ ಪಟನೆ ಹಾರಾಡ್ತಾ ಇದೆ ಅನ್ನೋದಾದ್ರೆ ಅದು ಬೀಸುವ ಗಾಳಿಯ ಬಲದಿಂದ ಅಲ್ಲ, ರಣರಂಗದಲ್ಲಿ ಶತ್ರುಗಳ ವಿರುದ್ಧ ಹೋರಾಟ ಮಾಡ್ತಾ ತಾನು ಉಸಿರನ್ನ ಎಳಿತಾನಲ್ಲ, ಆ ಕೊನೆಯ ಉಸಿರಿನ ಬಲದಿಂದ ಈ ದೇಶದ ಧ್ವಜ ಹಾರಾಡ್ತಾ ಇದೆ ಅಂತ ಹೇಳಿದ್ರಲ್ಲ, ಅದನ್ನ ನೆನಪಿಸ್ಕೋಬೇಕು. ಆದ್ರೆ ನಮ್ಮ ಮಕ್ಕಳಿಗೆ ಎಸ್ ಹೀರೋ, ಸಿನಿಮಾ ಹೀರೋಗಳೇ ರಿಯಲ್ ಹೀರೋಗಳೇ ರಿಯಲ್ ಹೀರೋಸ್ಗಳಂತ ತಿಳ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ಇವತ್ತು ಈ ಕಾಲೇಜಿನಲ್ಲಿ ಅದ್ಭುತವಾದ ಕಾರ್ಯ ಹಿರೇಮಠ ಸರ್ ಮತ್ತು ಈ ಟೀಮ್ ಮಾಡಿದೆ. ಯಾರು ಹೀರೋ ಅಂದ್ರೆ ವಿಕ್ರಮ್ ಬಾತ್ರಾ. ಏ ದಿಲ್ ಮಾಂಗೆ ಮೋರ್, ಒಂದು ಹಿಲ್ಸ್ ಅನ್ನ ವಶಪಡಿಸಿಕೊಂಡ್ರೆ ಸಾಲದು, ಮತ್ತೊಂದು ಹಿಲ್ ಅನ್ನ ವಶಪಡಿಸ್ಕೋಬೇಕು ಅಂತ ಹೇಳಿದ ವಿಕ್ರಮ್ ಬಾತ್ರಾ ನಮ್ಮ ಹೀರೋ ಆಗ್ಬೇಕಲ್ವಾ? ಹದಿನೆಂಟು ಗುಂಡುಗಳನ್ನ ಎದೆಯೊಳಗೆ ಸ್ವೀಕರಿಸಿ ಕೂಡ ಯುದ್ಧ ಮಾಡುವ ಆ ಅದ್ಭುತವಾದ ಶಕ್ತಿ ಹೊಂದಿದ ಯೋಗೇಂದ್ರ ಸಿಂಗ್ ಯಾದವ್ ನಮ್ಮ ಹೀರೋ ಆಗ್ಬೇಕಲ್ವಾ? ಮನೋಜ್ ಕುಮಾರ್ ಪಾಂಡೆ ಹಾಗೆ ಸಾಹೇಬ್ರು ಹೇಳ್ತಾ ಇದ್ರು, ಅವನು ಹೇಳುವಂತ ಮಾತುಗಳು ಕೇಳಿದ್ರೆ ರೋಮಾಂಚನ ಆಗುತ್ತೆ. ಆತ ತುಂಬಾ ಪರೀಕ್ಷೆಗಳನ್ನ ಪಾಸ್ ಆಗಿ ಬರ್ತಾನೆ. ಪಾಸ್ ಆಗಿ ಬಂದಾಗ ಅಲ್ಲಿ ಆಫೀಸರ್ಸ್ ಕೇಳ್ತಾರೆ, ಅಲ್ಲ ನೀನು ಇಷ್ಟು ಕ್ಲೆವರ್ ಬಾಯ್ ಇದೀಯಾ, ಯಾವ್ದಾದ್ರು ಕಂಪನಿಗೆ ಸೇರಿದ್ರೆ ಒಳ್ಳೆ ಸ್ಯಾಲ್ರಿ ಬರ್ತಾ ಇತ್ತು, ಸುಮ್ಮನೆ ಯಾಕೆ ಸೈನ್ಯಕ್ಕೆ ಬರ್ತಾ ಇದೀಯಾ ಅಂತ ಕೇಳಿದ್ರೆ ಮನೋಜ್ ಕುಮಾರ್ ಪಾಂಡೆ ಹೇಳ್ತಾನೆ, ಸರ್ ನನಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಪಡಿಬೇಕಾಗಿದೆ. ಅದು ಯಾವ ಕಂಪನಿಗಳಲ್ಲೂ ಸಿಗೋದಿಲ್ಲ, ಅದು ಅದು ಭಾರತದ ಸೈನ್ಯದಲ್ಲಿ ಮಾತ್ರ ಸಿಗುತ್ತೆ. ಆ ಪರಮವೀರ ಚಕ್ರ ಪಡಿಬೇಕಾಗಿದೆ, ಅದಕ್ಕೆ ನಾನು ಸೈನ್ಯವನ್ನ ಸೇರ್ತಾ ಇದ್ದೀನಿ ಅಂತಂದ್ರಲ್ಲ ಮನೋಜ್ ಕುಮಾರ್ ಪಾಂಡೆ, ಅವರು ನಮ್ಮ ಹೀರೋಗಳಾಗ್ಬೇಕ್ರಿ.
ಮಾಜಿ ಸೈನಿಕರು ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರ್ ಮಾತನಾಡಿ, ಕಾರ್ಗಿಲ್ ಯುದ್ಧ ಆಗಲು ನಮ್ಮ ಭದ್ರತಾ ವೈಫಲ್ಯ ಕಾರಣವೆನ್ನಬಹುದು. ನಮ್ಮ ಗಡಿಯಲ್ಲಿ ಎರಡು ಸಾವಿರ ಸೈನಿಕರು ಬಂದು ಕುಳಿತದ್ದು ಗೊತ್ತಾಗದೇ ಇದ್ದದ್ದು ಭದ್ರತಾ ವೈಫಲ್ಯ. ಇದರಿಂದಾಗಿ ಕಾರ್ಗಿಲ್ ಯುದ್ಧ ಆಗಬೇಕಾಯಿತು. ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನಕ್ಕೆ ಸ್ನೇಹ ಹಸ್ತ ಚಾಚಿದರೆ ಪಾಕಿ ಪಾಕಿಸ್ತಾನ ತನ್ನ ದುಷ್ಟಬುದ್ಧಿಯನ್ನ ತೋರಿಸಿತು ಎಂದರು. ಆಕ್ಸ್ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್ ಮಾತನಾಡಿ, ದೇಶದ ಸೈನಿಕರು ಕೊರೆಯುವ ಚಳಿ ಬಿಸಿಲು ಲೆಕ್ಕಿಸದೆ ದೇಶವನ್ನ ಕಾಯುತ್ತಿರುವುದರಿಂದಲೇ ನಾವು ನಮ್ಮ ದೇಶ ಸುರಕ್ಷಿತವಾಗಿದೆ. ನಮ್ಮ ದೇಶದ ಸೈನಿಕರು ನಿಜವಾದ ಹೀರೋಗಳು, ಸಿನಿಮಾ ನಟರು, ಕ್ರಿಕೆಟಿಗರು ಅಲ್ಲ. ಸೈನಿಕರು ಮತ್ತು ದೇಶಕ್ಕೆ ಅನ್ನ ನೀಡುವ ರೈತರನ್ನ ಆದರ್ಶವಾಗಿ ಇಟ್ಟುಕೊಳ್ಳಬೇಕು. ದೇಹ ಪ್ರೇಮಕ್ಕಿಂತ ದೇಶ ಪ್ರೇಮವನ್ನ ಬೆಳೆಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು.
ದೇಶಕ್ಕೆ ಸ್ವಾತಂತ್ರ್ಯ ಎಂಬುದು ತುಂಬಾ ಜನರು ಸುಮ್ಮನೆ ಸುಮ್ಮನೆ ಸಿಕ್ಕಿದೆ ಅಂತ ತಿಳಿಯುತ್ತಾರೆ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿಲ್ಲ. ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ದೇಶ ಪ್ರೇಮಿಗಳು ನೆತ್ತರವನ್ನು ಚೆಲ್ಲಿದ್ದಾರೆ. ಅವರ ಪ್ರಾಣ ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ಅಂತೆಯೇ ಸ್ವಾತಂತ್ರ್ಯ ಭಾರತದ ರಕ್ಷಣೆಗಾಗಿ ದೇಶದ ಗಡಿಯಲ್ಲಿ ದುರ್ಗಮ ಪ್ರದೇಶದಲ್ಲಿ ವೈರಿ ರಾಷ್ಟ್ರದ ಶತ್ರುಗಳು ದೇಶದೊಳಗೆ ನುಸುಳದಂತೆ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶದ ರಕ್ಷಣೆ ಮಾಡುತ್ತಿರುವವರು ನಮ್ಮ ಭಾರತದ ದೇಶದ ವೀರ ಸೈನಿಕರು. ಸ್ವಾತಂತ್ರ್ಯ ನಂತರದಲ್ಲಿ ಪಾಕಿಸ್ತಾನ, ಚೈನಾ ದೇಶದ ಜೊತೆ ಯುದ್ಧ ನಡೆದಿವೆ. ಈ ಯುದ್ಧದಲ್ಲಿ ಭಾರತ ಮಾತೆಯ ರಕ್ಷಣೆಗೆ ನಮ್ಮ ಸೈನಿಕರು, ಈ ನೆಲದ ಯುವಕರು ವೀರ ಜವಾನರಾಗಿ ತಮ್ಮ ಜೀವನವನ್ನು ನೀಡಿ ವೀರ ವೀರಗತಿ ಹೊಂದಿದ್ದಾರೆ. ಭಾರತೀಯ ಭೂಸೇನೆ ಮತ್ತು ವಾಯುಸೇನೆ ಪಡೆಗಳು ಜಂಟಿಯಾಗಿ ಮೇ ಮೇ ಮತ್ತು ಜುಲೈ ತಿಂಗಳಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರ ಕಾರ್ಗಿಲ್ ಯುದ್ಧವನ್ನು ಗೆದ್ದರು. ಇದನ್ನು ಆಪರೇಷನ್ ವಿಜಯ್ ಎಂದು ಕರೆಯಲಾಗುತ್ತದೆ. ಅರವತ್ತು ದಿನಗಳು ನಡೆದ ಈ ಯುದ್ಧದ ಯುದ್ಧದ ಹಗಲು ರಾತ್ರಿ ಸತತ ಕದನದಲ್ಲಿ ಐದು ನೂರ ಎಪ್ಪತ್ತೆರಡು ಭಾರತೀಯ ಯೋಧರು ದೇಶಕ್ಕಾಗಿ ಪ್ರಾಣ ನೀಡಿದ್ದಕ್ಕೆ ಜುಲೈ ಇಪ್ಪತ್ತಾರರಂದು ವಿಜಯ ಸಿಕ್ಕಿತು. ಈ ವೀರ ಸೈನಿಕರ ತ್ಯಾಗ ಬಲಿದಾನ ಗೌರವಾರ್ಥ ಈ ದಿನವನ್ನು ದೇಶಾದ್ಯಂತ ಕಾರ್ಗಿಲ್ ವಿಜಯ ದಿವಸ ಎಂದು ಆಚರಿಸಲಾಗುತ್ತದೆ. ವೀರ ಸೈನಿಕ ತನ್ನ ತಾರುಣ್ಯದ ಅಮೂಲ್ಯ ವರ್ಷಗಳನ್ನು ದೇಶದ ಗಡಿಯಲ್ಲಿ ದೇಶದ ರಕ್ಷಣೆಗಾಗಿ ಕಳೆಯುತ್ತಾರೆ. ಈ ಸಂದರ್ಭದಲ್ಲಿ ಪ್ರಾಣ ನೀಡುತ್ತಾರೆ. ಅವರು ಗಡಿಯಲ್ಲಿದ್ದಾರೆಂದು ನಾವು ಇಲ್ಲಿ ಬೆಚ್ಚಗೆ ಜೀವನ ನಡೆಸುತ್ತಿದ್ದೇವೆ. ಯಾವತ್ತಾದರೂ ಸೈನಿಕರು ಕೊರೆಯುವ ಚಳಿಯಲ್ಲಿ, ಸುರಿಯುವ ಮಳೆಯಲ್ಲಿ, ಸುಡುವ ಬಿಸಿಲಿನಲ್ಲಿ ಹೇಗೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆಂದು ಆಲೋಚಿಸಿದ್ದೇವೆಯಾ? ಈ ದೇಶದ ನಿಜವಾದ ಹೀರೋಗಳೆಂದರೆ ಅದು ನಮ್ಮ ದೇಶವನ್ನು ಕಾಯುವ ಸೈನಿಕರು ಹೊರತು ಸಿನಿಮಾ ನಟರಲ್ಲ, ಕ್ರಿಕೆಟ್ ಆಡುವವರಲ್ಲ. ಇವರು ನಿಜವಾದ ಸೈನಿಕರು. ಸೈನಿಕರನ್ನು ಮತ್ತು ದೇಶಕ್ಕೆ ಅನ್ನ ನೀಡುವ ರೈತರನ್ನು ನಾವು ಆದರ್ಶವಾಗಿಟ್ಟುಕೊಳ್ಳಬೇಕು. ಕ- ಕಲಿಯ ವಯಸ್ಸಿನಲ್ಲಿ ದೇಹದ ರಕ್ ಆಕರ್ಷಣೆ ಬಿಟ್ಟು ದೇಶ ಪ್ರೇಮ ಬೆಳೆಸಿಕೊಳ್ಳಬೇಕು. ಅಪ್ಪ ಅಮ್ಮನ ನಮ್ಮ ಮೇಲಿಟ್ಟ ನಂಬಿಕೆಯನ್ನು ಉಳಿಸಿಕೊಂಡು ದೇಶಕ್ಕೆ ಉತ್ತಮ ಪ್ರಜೆಯಾಗಿ, ಮನೆಗೆ ಒಳ್ಳೆಯ ಮಗನಾಗಿ ಮಗಳಾಗಿ ಬದುಕಿ ಉತ್ತಮ ನಾಯಕರಾಗಿ ದೇಶಕ್ಕೆ ನಮ್ಮ ನಾಡಿಗೆ ನಮ್ಮಿಂದಾಗುವ ಸೇವೆಯನ್ನು ಮಾಡಬೇಕು.
ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ವೀರಯೋಧ ರಂಗಣ್ಣ ಆಲೂರ್ ಮಾತನಾಡಿ, ಕಾರ್ಗಿಲ್ ಯುದ್ಧದಲ್ಲಿ ನನ್ನ ಎರಡು ಕೈ ಒಂದು ಕಾಲು ಕಳೆದುಕೊಂಡರೂ ನನ್ನಲ್ಲಿಯ ಆತ್ಮಸ್ಥೈರ್ಯ ಕಳೆದುಕೊಂಡಿಲ್ಲ. ಈಗಲೂ ಯುದ್ಧ ಎಂದರೆ ಹುಮ್ಮಸ್ಸು ಬರುತ್ತದೆ ಎಂದು ತಮ್ಮ ಯುದ್ಧದ ಅನುಭವವನ್ನ ಹಂಚಿಕೊಂಡರು.
ಈ ಕಾರ್ಗಿಲ್ ಈ ನಂದು ತೊಂಬತ್ತೆರಡರಲ್ಲಿ ಭರ್ತಿಯಾಗಿದ್ದೆ. ಆ ನಂತರ ಈ ಸರ್ ಎಲ್ಲ ಹೇಳ್ಬಿಟ್ರೆ ನಮಗೆ ಏನು ಮಾತಾಡ್ಬೇಕು ಅನ್ನೋದು ಎಲ್ಲ ಹೇಳ್ಬಿಟ್ರೆ ನನ್ನ ಬಗ್ಗೆ. ನಾನು ಆದ್ರೂ ಒಂದ್ ಸ್ವಲ್ಪ ಸ್ವಲ್ಪ ಏಟಾಯ್ತು, ಆದ್ರೆ ಸ್ವಲ್ಪ ಹೇಳ್ತೀನಿ. ನಾವು ನನ್ನ ಪೋಸ್ಟ್ ಸಿಯಾಚಿನ್ ಗ್ಲೇಸಿಯರ್ ಪೈಲ ಲೇ ಲಡಾಖದಲ್ಲಿ ಮುಗಿಸಿ ಕಾರ್ಗಿಲ್ ಯುದ್ಧದಲ್ಲಿ ನಾವು ಬಟಾಲಿಕ್ದಾಗ ಟೈಗರ್ ಹಿಲ್ನಾಗ ನಾವು ಹೋಗೋ ಹೊತ್ನ್ಯಾಗ ಒಂದು ಫೂಟ್ ರೋಡ್ ಅಷ್ಟೇ ಇರ್ತದ, ಒಂದು ಫೂಟ್. ರೈಟ್ ಸೈಡ್ಗೆ ಸಿಂಧು ನದಿ, ಒಂದು ಫೂಟು. ರಾತ್ರಿ ಟಾರ್ಚ್ ಹತ್ತಂಗಿಲ್ಲ, ಏನ್ ಮಾಡಂಗಿಲ್ಲ. ಆದ್ರೆ ಒಂದು ಫೂಟ್ನ್ಯಾಗ ನಮ್ ಕಾಲ್ ಜಾರ್ತಂದ್ರೆ ಈಗ ಹಿಂದಲ ಒಂದು ಕಲ್ಲು ಬಿತ್ತಂದ್ರೆ ನಾವು ಕೆಲವು ಸಿಂಧು ನದಿ ಪಾಕಿಸ್ತಾನಕ್ಕೆ ಹೋಗ್ಬೇಕು. ಅಂಥದ್ರಾಗ ನಾವು ಅಲ್ಲಿ ಐದು ತಿಂಗಳ ಮೂರು ತಿಂಗಳ ಅಲ್ಲಿ ಕಟ್ ಮಾಡಿ ಮುಂದೆ ಲೇ ಲಡಾಖ್. ಇದು ಒಂದು ಹೆಮ್ಮೆ ಅನಿಸ್ತದೆ. ಎರಡು ಕೈ ಒಂದು ಕಾಲು ಹೋಗೈತಂತಂದ್ರ ಇಷ್ಟು ನಮ್ಗೊಂದು ವಿಲ್ಲಿಂಗ್ ಪವರ್ ಇತ್ತು ನಮ್ಗೆ ಅಲ್ಲಿ. ಈಗಾದ್ರೂ ಸರ್ ಹೇಳ್ದಂಗೆ ನಾವು ಯುದ್ಧಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತೀನಿ ನಾನು. ಆಕ್ಚುಲಿ ಕೈಕಾಲು ಇಲ್ಲ ಅಷ್ಟೇ, ಆದ್ರೆ ವಿಲ್ಲಿಂಗ್ ಪವರ್ ನಂದು ಇಪ್ಪತ್ತೆಂಟು ಆಪರೇಷನ್, ಪ್ರತಿ ತಿಂಗಳು ಅಥವಾ ದೀಡ್ ತಿಂಗಳಿಗೆ ಒಂದು ಆಪರೇಷನ್. ಮೂರು ವರ್ಷ ನನಗೆ, ಮೂರು ವರ್ಷ ಹಾಸ್ಪಿಟ್ಲ್, ಪ್ರತಿ ತಿಂಗಳಿಗೂ ಪ್ರತಿ ದೀಡ್ ತಿಂಗಳಿಗೂ ಒಂದು ಆಪರೇಷನ್. ಹಂಗತೆ ಮೂರು ವರ್ಷ, ಒಂದು ವರ್ಷ ಚಂಡೀಗಢ, ಒಂದು ವರ್ಷ ಪುನಃ, ಎರಡು ವರ್ಷ ಪುಣೆದಲ್ಲಿ, ಮತ್ತು ಬೆಂಗಳೂರಲ್ಲಿ ಬಂದ ಕೆಲಸ ನನ್ನ ಮನೆಗೆ ಬಂದು ಹಿಂಗೆ ಒಂದು ವಿಲ್ಲಿಂಗ್ ಪವರ್ ಎಷ್ಟು ಇರ್ತದಲ್ಲ ನನಗೆ. ನಮ್ಮ ಗೀತಾ ಮೇಡಮ್ ಅಂತ ಹೇಳಿ ಅವರು ಕೊಡಗಿನವರು, ಇಪ್ಪತ್ತೆಂಟು ಆಪರೇಷನ್ ಆಗಿ ಆಕಿನ ಆಕಿ ಒಂದು ವೀರ ರಾಣಿ ಅಂತ ಅನಿಸ್ತೀನಿ. ನನ್ನ ಇಪ್ಪತ್ತೆಂಟು ಆಪರೇಷನ್ ಹಾಕಿ ಆ ಆಪರೇಷನ್ ಆದ್ರೂ ಒಂದು ದಿವಸ ನಾನು ಟೆಸ್ಟಲ್ಲಿ ಹಾಕಲಿಲ್ಲ. ಹಿಂಗೆ ನನ್ನ ತನ್ನ ಮಗುನ ಥರ ನಾನು ಎಷ್ಟು ಇಪ್ಪತ್ತೈದು ವರ್ಷ ಅವಾಗ ನನಗೆ, ಆಕೆಗೆ ಮೂವತ್ತು ಮೂವತ್ತೆರಡು ಇರ್ಬೇಕು ಅಂತ ಹೆಂಗ್ ಮೇಡಮ್. ಈ ನನ್ನ ಇಷ್ಟು ನನ್ನ ಇದು ಇದು ಮಾಡಿದ್ರಲ್ಲ, ಅದು ಭಾರಿ ಅಂದ್ರೆ ಭಾರಿ ನನಗೆ ಖುಷಿ ಅನ್ಸ್ತದ. ಈ ಕಾರ್ಗಿಲ್ ಯುದ್ಧದ ನನಗೊಂದು ಮಾತ್ರ ಹೆಮ್ಮೆ ಐತೆ ನನಗೆ. ಒಂಥರ ನನ್ನ ದೋಸ್ತರನ್ನೇ ಇದು ಮಾಡಿಕೊಂಡಿದ್ದು ಅದು ಕಷ್ಟ ಐತಿ. ಈಗ ನಮ್ಗೆ ನಮ್ಮ ವಿಜಯ ಪತಾಕೆನ ಹಾಸಿದ್ರಲ್ಲ ಅನ್ನಿಂತ ಭಾರಿ ನಮಗೊಂದು ಹೆಮ್ಮೆ ಖುಷಿ. ಮತ್ತು.
ಯಾದಗಿರಿ ಜಿಲ್ಲೆಯ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎನ್ಎಸ್ ಪಾಟೀಲ್ ಹಾಗೂ ಮುದ್ದೇಬಿಹಾಳ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಈ ವೇಳೆ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಕುಂಟೋಜಿ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು.
ಸೈನಿಕರನ್ನು ನಾವು ಕೈದಿಗಳಾಗಿ ಇರಿಸಿಕೊಂಡು ಲಾಹೋರ್ದವರಿಗೆ ಅವರ ಭೂಪ್ರದೇಶವನ್ನು ವಶಪಡಿಸಿಕೊಂಡಾಗ ನಮ್ಮ ಭಾರತ ದೇಶದಿಂದ ಅವಾಗ ವಿಜಯ ಎಪ್ಪತ್ತೊಂದನೇ ಯುದ್ಧ ವಿಜಯ ಆಗುತ್ತೆ. ವಿಜಯ ಆದ ನಂತರ ಭಾರತ ದೇಶಕ್ಕೆ ನಮ್ಮ ಸೈನಿಕರಿಗೆ ಒಂದು ಆದರ್ಶ ಸಿಗುತ್ತೆ, ನೀವು ಹಿಂದೆ ಬನ್ನಿ ಅಂತ. ಅವೆಲ್ಲ ಬಂದ ಮೇಲೆ ಮುಗಿಯುತ್ತೆ, ಒಂದೇ ಒಂದ್ ತಪ್ಪಾಗುತ್ತೆ. ಅದೇ ಎಪ್ಪತ್ತೊಂದರಲ್ಲಿ ಸಿಮ್ಲಾ ಸಮಜೋತ ಅನ್ನೋ ಒಂದು ಸಮಜೋತದಿಂದಲೇ ಇವತ್ತು ನಮ್ಮ ಭಾರತ ದೇಶದ ಸೈನಿಕರು ಇಂಥ ಪರಿಸ್ಥಿತಿಯಲ್ಲಿ ತಮ್ಮ ನಮ್ಮ ದೇಶಕ್ಕಾಗಿ, ನಮ್ಮ ಭಾರತೀಯ ಮಣ್ಣಿಗಾಗಿ ತಮ್ಮ ಪ್ರಾಣವನ್ನು ಕೊಡ್ತಾ ಇದ್ದಾರೆ.
ಇಲ್ಲಿ ಯಾರು ಸೈನಿಕರಾಗಬೇಕಂತ ಬಂದಿಲ್ಲ, ಆದ್ರ ನೀವು ಸೈನಿಕರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಲಿ ಅಂತೇಳಿ ನಾ ಇಲ್ಲಿ ಮಾತನ್ನ ಹೇಳ್ತಾ, ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಎಲ್ಲೆಲ್ಲಿ ನಿಮಗೆ ವಿದ್ಯಾರ್ಥಿಗಳಲ್ಲಿ ನೀವು ವಿದ್ಯೆಯಲ್ಲಿ ಮುಂದೆ ಹೋಗಕ್ಕೆ ಆಗೋದಿಲ್ಲ ಅಂದ್ರ ನೀವು I A S K S ವೈದ್ಯಾಧಿಕಾರಿ ಆಗೋದಿಲ್ಲ ಅಂತವರೆಲ್ಲ ಸೈನಿಕರಾಗುವ ಮಟ್ಟಕ್ಕ ನೀವು ಪ್ರಯತ್ನ ಮಾಡಿ ಸೈನಿಕರಾಗಿ ದೇಶವನ್ನು ಮಾಡ್ಬೇಕಂತೇಳಿ ಕೇಳಿಕೊಳ್ಳುತ್ತಾ, ಇಲ್ಲಿಗೆ ನನಗ ಇನ್ನು ಮುಂದಿನ ನಿರ್ಮಾಣಕ್ಕೆ ಅದ್ರ ಜೊತೆಗೆ ನೀವು ಕನ್ನಡದ ಕರೆ ಈಗ ಯಾಕಪ್ಪ ಅಂದ್ರೆ ಸೈನಿಕರಿಗೆ ಈ ದೇಶದ ರಕ್ಷಣೆ ಹೆಂಗ್ ಕೊಟ್ಟಾರ ಅದನ್ನ ನನಗ ಈ ಒಂದ್ ತಿಂಗಳ ಹಿಂದೆ ಈ ನಮ್ಮ ಮಾತೃಭಾಷೆ ಕನ್ನಡವನ್ನ ರಕ್ಷಿಸುವಂತ ಹುದ್ದೆಯನ್ನ ನನಗೆ ಈ ಜಿಲ್ಲಾ ಅಧ್ಯಕ್ಷರು ನಿರ್ವಹಿಸಿದ್ದಾರೆ. ಅಂದ್ರೆ ನಮ್ಮ ಮಾತೃಭಾಷೆಯನ್ನ ನಾವೆಲ್ಲರೂ ಹೇಗೆ ನಮ್ಮ ದೇಶ ರಕ್ಷಣೆಯನ್ನ ನಮ್ಮ ಭಾರತ ದೇಶ ಸೈನಿಕರು ಮಾಡ್ತಾರ, ಹಾಗೆ ನಮ್ಮ ಮಾತೃಭಾಷೆಯನ್ನ ಪ್ರೀತಿಸುವಂತ ಕೆಲಸ ನೀವೆಲ್ಲರೂ ಮುಂಬರುವಂತ ಈ ವಿದ್ಯಾರ್ಥಿಗಳು ಮಾಡ್ಬೇಕು.
ಸಿಕ್ಕಿದೆ. ನಾವೆಲ್ಲ ಇಲ್ಲಿ ಬೆಚ್ಚಗೆ ಮಲಗಿರ್ತೇವೆ. ಈ ದೇಶ ಕಾಯುವ ವೀರ ಯೋಧರು ಈ ದೇಶದಲ್ಲಿ ಇಲ್ಲ ಅಂದ್ರೆ ನಾವ್ಯಾರೂ ಇರಲ್ಲ. ಅವ್ರ ತ್ಯಾಗ, ಅವ್ರ ಬಲಿದಾನಕ್ಕಾಗಿ ಇದೊಂದು ವೇದಿಕೆಯನ್ನ ಆಯೋಜನೆಗೊಳಿಸಿದ್ದಾರೆ. ವೀರ ಯೋಧರ ಅಷ್ಟೇ ಆದರೆ ಸಾಲದು, ಆ ವೀರ ಯೋಧರ ಜೊತೆಗೆ ದೇಶದ ಸೈನಿಕರು ಆಗಬೇಕು, ಊರಿನ ಜವಾನರು ಆಗಬೇಕು, ಸಮಾಜದ ಸೇವಕರು ಆಗಬೇಕು. ಬರೀ ದೇಶ ಸೇವೆ ಮಾಡಿದ್ರೆ ಮಾತ್ರ ಯೋಧರಂತ ಭಾವಿಸಬಾರ್ದು ಯಾರು. ಇಲ್ಲಿದ್ದ ಹೆಣ್ಮಕ್ಳಿಗೂ ಏನ್ ಹೇಳ್ತೀನಿ ಅಂದ್ರೆ, ನೀವು ನಿಮ್ಮೂರನ್ನ ಕಾಯ್ದ್ರೆ ಮಾತ್ರ ನೀವು ಕೂಡ ವೀರ ಯೋಧರು ಅನ್ನೋದು ನೀವೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಪ್ರತಿಭೆಗಳನ್ನ ಈ ದೇಶ ಎಂದೂ ಬೆಳೆಸಿಲ್ಲ, ಇಲ್ಲಿ ತುಳಿಯೋ ಕೆಲಸ ಮಾಡ್ತಿರ್ತಾರೆ.
ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ತಾಲೂಕಾ ಅಧ್ಯಕ್ಷ ಆರ್ಐ ಹಿರೇಮಠ, ಕಾರ್ಗಿಲ್ ವೀರ ಯೋಧ ಆಲೂರು ರಂಗಪ್ಪ, ಸಿಯಾಚಿನ್ನಲ್ಲಿ ಹುತಾತ್ಮರಾದ ಹನುಮಂತಪ್ಪ ಕೊಪ್ಪದ್, ಬಾಂಗ್ಲಾ ವಿಮೋಚನಾ ವೀರ ಯೋಧ ಎ ಮುಲ್ಲಾ, ಹುತಾತ್ಮ ವೀರ ಯೋಧ ಶ್ರೀಶೈಲ್ ಬಳಬಟ್ಟಿ ಅವರ ಪರಿಚಯ ಹಾಗೂ ಕಾರ್ಗಿಲ್ ಯುದ್ಧದ ವೀರ ನಾರಿಯರಾದ ಹನುಮಂತಪ್ಪ ಕೊಪ್ಪದವರ ಮಡದಿ ವೀರನಾರಿ ಮಹಾದೇವಿ ಕೊಪ್ಪದ್, ಗೀತಾ ಬಳಬಟ್ಟಿ, ರೇಖಾ ಕೊಂಡಗುಳಿ ಅವರ ಜೀವನ ಕುರಿತು ಭಾವನಾತ್ಮಕವಾಗಿ ಮಾತನಾಡಿದರು.
ಐನೂರು ಮೀಟರ್ದಷ್ಟು ಉದ್ದ, ಒಂದು ಇಪ್- ಇಪ್ಪತ್ತಾರರಿಂದ ಮೂವತ್ತೆರಡು ಫೂಟ್ ಎತ್ತರವಾದಂತ ಬರ್ಫ್ ಅವ್ರ ಮೇಲೆ ಬಿದ್ದು ಬಿಡ್ತೈತಿ. ಎಲ್ಲ ಸೈನಿಕರು ಅಲ್ಲಿ ಮುಚ್ಕೊಂಡು ಹೋದ್ರು. ಮುಚ್ಕೊಂಡು ಹೋದ ನಂತರ ನಮ್ಮ ಸೈನಿಕ ಗೊತ್ತಾಗುತ್ತಾ ಅಲ್ಲಿ ಅವಲಾಂಚ್ ಬಂದಿದೆ, ಪ್ರವಾಸ ಆಗಿದೆ, ಏನ್ ಗೊತ್ತಿಲ್ಲ. ಅವ್ರು ಡಿಟ್ನೆಟ್ ಎಲ್ಲ ತಗೊಂಡು ನಮ್ಮೆಲ್ಲ ಶಾಸನ ಏನ ಆ, ನಾಯಿ ಅಂತ ಇರ್ತೀವಲ್ಲ ಅವೆಲ್ಲ ತಗೊಂಡು ಹುಡುಕಾಡ್ತಾರ. ಯಾವ ಬಾಡಿ ಸಿಗುದಿಲ್ಲ. ಎರಡು ದಿನ ಸಿಗುದಿಲ್ಲ. ಮೂರನೇ ದಿನಕ್ಕೆ ಒಂದೊಂದು ಬಾಡಿ ಸಿಗಕ್ ಚಲೋ ಅಥವಾ ಐದ್ ದಿನ ಆಯ್ತು. ಐದ್ ದಿನದಲ್ಲಿ ಹತ್ತು ಬಾಡಿಗಳನ್ನೆಲ್ಲರೂ ತೆಗಿತಾರ. ಆದ್ರೆ ಕಟ್ಟ ಕಡೆ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿ ಇಲ್ಲಿ ಕೂತಿದಾರಲ್ಲ, ಮದೆಯವರ ಪತಿ ಹನುಮಂತಪ್ಪ ಕೊಪ್ಪದವರು ಆ ಬರ್ಫ್ ತೆಗೆದಾಗ ಹನುಮಂತಪ್ಪನ ಜೀವ ಅರ್ತಿಗೆ ಎಷ್ಟು ಎಷ್ಟು ದಿನ ಎಷ್ಟು ತಾಸಾಗಿದೆ ವಿಚಾರ ಮಾಡಿ, ಆರು ದಿನ ಆಗಿದೆ, ಅಷ್ಟೊತ್ತಿಗೆ ಆರು ದಿನ ಆಗಿದೆ. ನನ್ನ ನಿನ್ನ ಮೇಲೆ ಒಂದು ಕ್ವಿಂಟಲ್ ಚೀಲ ಬಿತ್ತಪ್ಪ ಅಂದ್ರೆ ಕುದಿ ಮೇಲೆ ಅವಾಗ ನಾವು ಟಕ್ಕನ್ ಸತ್ತು ಹೋಗ್ತೀವಿ. ಆದ್ರೆ ಹನುಮಂತಪ್ಪ ಕೊಪ್ಪದ ಮೇಲೆ ಮೂವತ್ತು ಫೀಟಿನ ಒಂದು ಐನೂರು ಮೀಟರ್ ದೊಡ್ಡದಾದ ಬಂಡೆ ಬಿದ್ದಿದೆ. ಆದ್ರೂ ಕೂಡ ಹನುಮಂತಪ್ಪ ಕೊಪ್ಪದ ಜೀವ ಇನ್ನೂ ಇತ್ತು. ಯಾವಾಗ ನಮ್ಮ ಸೈನಿಕರು ಹೋಗಿ ಅದೆಲ್ಲ ಬರ್ಪನ್ನು ಕಟ್ಟು ಮಾಡಿ ಕಟ್ಟು ಮಾಡಿ ತೆಗೆದಾಗ, ಆ ಬರ್ಪನ್ನು ತೆಗೆದಾಗ ಹನುಮಂತಪ್ಪ ಕೊಪ್ಪದ ಫಸ್ಟ್ ಕಣ್ಣು ತೆಗೆದು ಹೇಳ್ತಾರೆ, ಜೈ ಹಿಂದ್ ಸರ್ ಅಂತಂತಾರೆ. ಅದು ಹೆಂಗಿರ್ಬೇಕು ವಿಚಾರ ಮಾಡಿ ನೋಡ್ತಾರೆ, ಹೆಂಗಿರ್ಬೋದು ಹೆಂಗಿರ್ಬೋದು ಆ ತಾಯಿಗೆ ಗೊತ್ತಾಗುತ್ತೆ. ಅವಾಗ ಎಷ್ಟೋ ಅವನ ಅಲ್ಲಿಂದ ಶ್ರೀನಗರ ಬರ್ತಾರೆ, ಶ್ರೀನಗರದಿಂದ ನಮ್ಮ ಆರ್ ಆರ್ ಸೆಂಟರ್ ಡೆಲ್ಲಿಯಲ್ಲಿ ತೊಗೊಂಬಂದು ಚಿಕಿತ್ಸೆ ಕೊಡುವಾಗ ಅಷ್ಟೊತ್ತಿಗೆ ಆಗಲೇ ಹನುಮಂತಪ್ಪನ ದೇಹದಲ್ಲಿರುವಂತ ರಕ್ತ ಹೆಂಗಾಗಿರ್ತಪ್ಪ, ಎಪ್ಪು ಗಟ್ಟಿ ಚಿತ್ರ ಚಿತ್ರ ಅಂದ್ರೆ ಹಿಂಗ್ ಮುಟ್ಟಿದ್ರೆ ಹೆಂಗ ಸಕ್ಕರೆ ಇರ್ತದಲ್ಲ, ಸಕ್ಕರೆ ಸಕ್ಕರೆ ತರ ಎಪ್ಪು ಗಟ್ಟಿ ಬಿಟ್ಟಿರ್ತದೆ. ಹಿಂಗ್ ಕೈ ಹಿಡಿದ್ಬಿಟ್ರಪ್ಪ ಅಂದ್ರೆ ಆ ಕೈಯಲ್ಲಿ ರಕ್ತ ಪುಡಿ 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 ಆಗಿ ಬರ್ಬೇಕು. ಇರುವಾಗ ಯಾವ ಡಿಲ್ಲಿಯ ಆರ್ ಎನ್ ಆರ್ ಹಾಸ್ಪಿಟಲ್ ಅಲ್ಲಿ ಅವರು ಈ ದೇಶಕ್ಕಾಗಿ ಪ್ರಾಣ ಕೊಡ್ತಾರ. ಅವಾಗ ಈ ತಾಯಿಗೂ ಗುದು ಏನೋ ಗುಂಡಿಗೆ ನಡಿಗೆ ಹೋಗುತ್ತದೆ, ನಡಿಗೆ ಹೋಗುತ್ತದೆ. ಅವಾಗ ಆ ತಾಯಿನ ಕೇಳ್ತಾರೆ ಎಷ್ಟೋ ಜನ ಮೀಡಿಯಾದವರು, ನಿಮ್ ವಿಚಾರ ಮಾಡಿ ನೋಡ್ತಾರೆ. ಅದಕ್ಕೆ ಅಂತಾರ ಸೈನಿಕರ ಹೆಂಡತಿಗೆ ವೀರ ನಾರಿಯರು ಅಂತೀವಿ. ಅದೇ ಯಾರು ನಮ್ಮ ನಿಮ್ಮ ಕೆಲವರು ತಂದೆಯೋ ಗಂಡೋ ತಿರ್ಕೊಂಡಪ್ಪ ಅಂತ ವಿಧಿಯರು ಅಂತೀವಿ ನಾವು. ಆದ್ರೆ ಸೈನಿಕರ ಹೆಂಡತಿಗೆ ವೀರ ನಾರಿಯರು ಅಂತೀವಿ. ಇವರು ಮೀಡಿಯಾದವ್ರು ಬಂದು ಕೇಳ್ತಾರ, ಅಮ್ಮ ಹಿಂಗೆ ಈ ತರ ಸಿಯಾಚಿನ್ ಗ್ಲೇಷರ್ ನಲ್ಲಿ ನಿಮ್ಮ ಪತಿಯವರು ಜೀವ ಕೊಟ್ಟಿದ್ದಾರೆ ಹೆಂಗ ಅಂತ ಕೇಳಿದಾಗ ಈ ತಾಯಿ ಹೇಳ್ತಾಳೆ, ಸರ್ ಹನುಮಂತಪ್ಪ ಗಂಡ, ನನಗ ಒಬ್ಬ ಗಂಡ ಇದ್ದಿರ್ಬೋದು, ಆದ್ರೆ ನನಗೊಂದು ಮಗಳು ಹುಟ್ಟಿದೆ, ಇವಳನ್ನ ಆರ್ಮಿ ಕಳಿಸಿ ಆಫೀಸರ್ ಮಾಡಿ ಮತ್ತೆ ಅದೇ ಪ್ರದೇಶದಲ್ಲಿ ಹೋಗಿ ಆ ಸೈನಿಕ ಕಳಿಸ್ತೀನಿ ಅಂತ ಹೇಳ್ತಾಳಲ್ಲ, ಆ ತಾಯಿಗೆ ಜೋರ ಚಪ್ಪಳೆ ಬರ್ಬೇಕು, ಜೋರ ಚಪ್ಪಳೆ ಬರ್ಲಿ. ನೀವು ಕಾಲೇಜ್ ಓದ್ತಾ ಇದ್ದೀರಮ್ಮ, ನಿಮ್ಮ ವಯಸ್ಸಿದೆ, ಇವ್ರು ನಮ್ಮ ಯೂನಿಟ್, ಅವಾಗ ಬಂದ ಚಿಕ್ಕ ಹುಡುಗಿ ಏನ ಇವರು ಕೂಡ ಕೂತರು, ಇವರು ಕೂಡ ಶ್ರೀಶೈಲಪ್ಪ ಅಂತೇಳಿ ಇವರ ಪತಿ ಈ ದೇಶಕ್ಕೆ ಪ್ರಾಣ ಕೊಡ್ತಾನೆ. ನೋಡ, ಎರಡು ಮಕ್ಕಳು ಇಲ್ಲಿ ಕೂತಿದ್ದಾರೆ ನೋಡಿ, ಮೂರು ಜನ ಕೂತಿದ್ದಾರೆ. ಓಕೆ, ಇವರೆಲ್ಲ ತಮ್ಮ ಗಂಡನ ಕಳ್ಕೊಂಡು ಈ ದೇಶಕ್ಕೆ ಪ್ರಾಣ ಕೊಟ್ಟರು. ಅಲ್ಲಿ ಆ ಅವಿ ನೋಡಿ ಎಷ್ಟು ಚಿಕ್ಕೋಳಿದಾಳೆ. ಅವರು ಅವ್ರಿಗೆ ಯಾರು ನಾವು ನೋಡ್ಕೋತೀವಿ? ಯಾರು ಹೇಳ್ಬಿಡಿ, ಈ ಸಮಾಜದಲ್ಲಿ ಎಷ್ಟೋ ನಾವು ಇನ್ನೊಬ್ರಿಗೆ ದಾನ ಮಾಡ್ತೀವಿ, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತೀವಿ, ಇನ್ನೊಬ್ರಿಗೆ ಏನೇನೋ ಮಾಡ್ತೀವಿ. ಆದ್ರೆ ಸೈನಿಕರಾಗಿ ಯಾರಾದ್ರೂ ಒಬ್ರು ಮುಂದೆ ಬರ್ತಾರ? ಸೈನಿಕರಾಗಿ ಮನಿ ಕಟ್ಸ್ತಾ ಇರ್ತಾರ, ಸೈನಿಕರಿಗೆ ಹೊಲ ಕೊಡಿಸ್ತಾ ಇರ್ತಾರ, ಸೈನಿಕರಿಗೆ ಜಾಗ ಕೊಡ್ತಾ ಇರ್ತಾರ, ಅವ್ರ ಮಕ್ಕಳನ್ನ ಎಲ್ಲಾರು ಓದಿಸ್ತಾರೆ ಕಾಣಿದ ಮಾಡುದಿಲ್ಲ. ಯಾಕಂದ್ರ ನಾವೆಲ್ಲ ಸ್ವಾರ್ಥಿಗಳು, ಸ್ವಾರ್ಥಿಗಳು. ಯಾರ್ದರ ಮನಿ ಮುಚ್ಚಿದ್ರು ಪರವಾಗಿಲ್ಲ, ಯಾರ್ದಾರ ಮಕ್ಕಳು ಈ ದೇಶಕ್ಕೆ ಪ್ರಾಣ ಕೊಟ್ಟರು ಪರವಾಗಿಲ್ಲ, ಯಾರ್ದಾರ ಹೆಂಡತಿ ತಾಳಿ ಹರಿದ್ರು ಪರವಾಗಿಲ್ಲ, ಯಾರ್ದಾರ ಹೆಂಡತಿ ಕುಂಕುಮ ಅಳಿಸಿದ್ರು ಪರವಾಗಿಲ್ಲ, ನನ್ನ ಮನೆಯ ಜ್ಯೋತಿ ನನ್ನ ಮನೆಯ ತಾಳಿ ಚೆನ್ನಾಗಿರ್ಬೇಕಂತ ಸ್ವಾರ್ಥಿಗಳ ಜೀವನದ ಬಗ್ಗೆ ಇಂಥ ವೀರ ನಾರಿಯರು ತಮ್ಮ ಬದುಕನ್ನು ಕೊಟ್ಟುಕೊಳ್ಳೋದಿಲ್ಲ. ಅದು ಶ್ರೇಷ್ಠವಾದ ಬದುಕು, ಅದು ಈ ನಾಡಿಗೆ ಮುನ್ನಿಡುವಂತ ಬದುಕು. ಅಲ್ಲಿಂದ ಕನಿಷ್ಠ ಕನಿಷ್ಠ ಮೂವತ್ತರಿಂದ ನಲವತ್ತು ಜನ ಪಾಕಿಸ್ತಾನ ಯೋಧರು ಇವ್ರ ಮೇಲೆ ಗುಂಡಿನ ಸುರಿಮಳೆ ಹಾಕ್ತಾರ. ಇವ್ರು ಯಾರು ಅಂಜುದಿಲ್ಲ, ಇವ್ರು ಯಾರು ಅಂಜುದಿಲ್ಲ, ಇವರೆಲ್ಲರೂ ಮುನ್ನುಗ್ತಾ ಇರ್ತಾರ. ಹಂಗಾಗಿ ಹೆಂಗ ಮುನ್ನೋಗ್ತಾರ, ಇವ್ರು ಒಬ್ಬೊಬ್ಬರು ಸಂಖ್ಯೆ ಕಮ್ಮಿ ಹಾಕೋತಾ ಹೋಗ್ತದೆ, ಕಮ್ಮಿ ಹಾಕೋತಾ ಹೋಗ್ತದೆ. ಎಷ್ಟು ಕಮ್ಮಿ ಆಗುತ್ತಪ್ಪ ಅಂದ್ರೆ, ಒಂದೊಂದು ಟ್ರೂಪ್ಸ್ ಮಾಡಿ ಏಳೇಳು ಜನ ಈ ಕಡೆ ಏಳು ಜನ ಈ ಕಡೆ ಏಳು ಹಿಂಗ್ ಹೊಂಟ್ರಪ್ಪ ಅಂದ್ರೆ, ಇವರು ಇಲ್ಲಿರುವಂತ ಏಳು ಜನದಲ್ಲಿ ನಿಮ್ಗೆ ಗೊತ್ತಿರ್ಬೇಕಣ್ಣ, ಆ ಒಂದು ಎತ್ತರವಾದ ಪ್ರದೇಶದಲ್ಲಿ ಹಿಂದೆ ನೋಡಕ್ಕೆ ಯಾರಿಲ್ಲ, ಮುಂದೆ ಯಾರಿಲ್ಲ. ಇವರು ಸಾಗುವಾಗ ಇವರು ಇರುವಂತ ಏಳು ಜನ ಸೈನಿಕರು ಈ ದೇಶಕ್ಕೆ ಪ್ರಾಣ ಕೊಡ್ತಾರ. ಅವಾಗ ಯಾರಿರ್ತಾರ? ಒಬ್ಬರೇ ಒಬ್ರು ರಂಗಣ್ಣ ಆಲೂರವರು ಮಾತ್ರ ಆ ಟೈಮ್ನಲ್ಲಿ ಇರ್ತಾರ. ಆ ರಂಗಣ್ಣ ಆಲೂರವ್ರ ಮೇಲೆ ಇವರು ಕೂಡ ತಮ್ಮಲ್ಲಿರುವಂತ ಎಲ್ಲ ಗ್ರೆನೇಡ್ಗಳನ್ನ ಎಸಿತಾರ. ಆದ್ರೂ ಕೂಡ ಆ ದ್ರೋಹಿಗಳು ಹೋಗಿದಂತ ಬಾಂಬು ಇವ್ರ ಕೈಗೆ ಬಡಿತೈತಿ, ಇವ್ರ ಕಾಲಿಗೆ ಬಿಡಿತೈತಿ, ಎರಡು ಕೈ ಕಟ್ಟಾತಮ್ಮ. ರಂಗಣ್ಣ ಎರಡು ಕೈಗಳಲ್ಲಿ ಪೂರಾ ಕೈ ಕಟ್ಟಾಗುತ್ತೆ, ಕಾಲಿಗೆ ಬಿಡ್ತೈತಿ, ಕಾಲೆಲ್ಲ ಇಲ್ಲಿ ಫುಲ್ಲ ಫ್ರಾಕ್ಚರ್ ಆಗ್ತದೆ, ಕಟ್ಟಾಗ್ತದೆ. ಆದ್ರೂ ಕೂಡ ಅವ್ರೇನಾಗ್ತಾರಪ್ಪ ಅಂದ್ರೆ ಆ ಒಂದು ಕೋಮಾ ಸ್ಥಿತಿಯಲ್ಲಿ ಬಿದ್ದು ಬಿಡ್ತಾರೆ. ಎಷ್ಟು ಗಂಟೆ ವಿಚಾರ ಮಾಡಿ ನೋಡ್ತೀವಿ, ಕನಿಷ್ಠ ಕನಿಷ್ಠ ಇಪ್ಪತ್ನಾಲ್ಕು ತಾಸಲ್ಲ, ನಲ್ವತ್ತೆಂಟು ತಾಸು ಅಲ್ಲೇ ಬಿದ್ದಿರ್ತಾರ. ಪಾಕಿಸ್ತಾನದಲ್ಲಿ ಬಂದು ಇವ್ರು ಎಲ್ಲರೂ ಒಂದೊಂದು ನೋಡ್ತಾರ, ಯಾರು ಬದುಕ್ಯಾರ ಸತ್ತಾರ ಅಂತೇಳಿ. ಇವ್ರು ಕೋಮಾದಲ್ಲಿ ಇರ್ತಾರ. ಭಗವಂತ ಇವ್ರಿಗೆ ಇನ್ನೂ ಆಯುಷ್ಯ ಕಟ್ಟಿರ್ತಾರ, ಅವ್ರಿಗೆ ಗೊತ್ತಿರಲಿಲ್ಲ. ಎರಡು ದಿನ ಆದ ನಂತರ ನಮ್ಮ ಸೈನಿಕರು ಏನ್ ಮಾಡ್ತಾರೆ, ಇವ್ರು ಬಟಾಲಿಯನ್ದವರು ಇವ್ರ ಮೇಲೆ ಹೋಗ್ತಾರ. ನಮ್ಮ ಸೈನಿಕರ ಮೇಲೆ ಹೋಗೋರು ಇನ್ನೂ ಬರ್ಲಿಲ್ಲ ಅಂತ ಹೋಗಿ ಒಂದೊಂದು ಬಾಡಿ ಚೆಕ್ ಮಾಡುವಾಗ ರಂಗಣ್ಣ ಆಲೂರವ್ರ ಜೀವ ಇನ್ನು ಟಕ್ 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 ಬಡಿತಾ ಇರ್ತದೆ. ಆ ಒಂದು ವೀರ ಯೋಧ ಈ ದೇಶಕ್ಕಾಗಿ, ಈ ದೇಶಕ್ಕಾಗಿ ಯಾರಾದ್ರೂ ಒಬ್ಬ ಸೈನಿಕ ತನ್ನ ಹೆಂಡತಿಯ ಕುಂಕುಮ ಹಳಿಸಿದ್ರು ಪರವಾಗಿಲ್ಲ, ತನ್ನ ಹೆಂಡತಿಯ ಮಂಗಲ ಅಳಿಸಿದ್ರು ಪರವಾಗಿಲ್ಲ, ತನ್ನ ಜ್ಯೋತಿ ಬೆಳಗಿದ್ರು ಪರವಾಗಿಲ್ಲ, ತನ್ನ ಮನೆಯ ದೀಪ ನಂದ ದೀಪ ಆದ್ರೂ ಪರವಾಗಿಲ್ಲ, ಈ ದೇಶದ ಪ್ರತಿಯೊಬ್ಬರ ಮನೆಯ ದೀಪ ನಂದ ದೀಪ ಉಜ್ವಲಿಸಬೇಕು. ಪ್ರತಿಯೊಬ್ಬರ ಮಂಗಲ್ಯ ಸೂತ್ರ ಕೊಳ್ಳಲ್ಲಿ ಮಿಂಚ್ತಾ ಇರಬೇಕು, ಪ್ರತಿಯೊಬ್ಬರ ಹಣೆಯಲ್ಲಿ ಕುಂಕುಮ ಅದು ಕೆಂಪಾಗಿ ಕಾಣ್ತಾ ಇರಬೇಕಂತ ತನ್ನ ಪ್ರಾಣಕ್ಕೆ ಲೆಕ್ಕ ಇಡದೆ ಈ ದೇಶಕ್ಕಾಗಿ ತನ್ನ ಕೈಗಳು ಕೊಟ್ಟಂತಹ ವೀರ ಯೋಧ ರಂಗಣ್ಣ. ಯಾವ ಪುಣೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬರ್ತಾರ. ಪುಣೆದಾಗ ಬಂದಾಗ ಅವ್ರಿಗೆ ಎಚ್ಚರ ಆಗುತ್ತ. ಎಚ್ಚರ ಆದಾಗ ಕೇಳ್ತಾರೆ, ಏನಾಯ್ತು ಅಂತ ಕೇಳಿದಾಗ ರಂಗಣ್ಣವ್ರು ಹೇಳ್ತಾರ, ಸರ್ ನನಗೆ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿರಿ ನೀವು? ನನ್ ಜೋಡಿ ಇದ್ದಂತ ಸಾಥಿಗಳಲ್ಲಿ ಎಲ್ಲರ ಮೇಲೆ ನೀವು ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿರಿ? ನನಗೆ ಇವತ್ತಲ್ಲಿ ಒಳ್ಳೆ ಕಳ್ಸಿ ಅಂತ ಹೇಳ್ತಾರ. ಅದು ಸೈನಿಕ, ಅದು ಸೈನಿಕ ಗೊತ್ತಿರಬೇಕು ಏನಾಯ್ತ್ರಿ ಕಾರ್ಗಿಲ್ ನಿಜವಾದಂತ ಎಲ್ಲ ವಿವರಣೆ ಕೊಟ್ಟಾಗ ನಿಮ್ಮ ಅನಿಸಿಕೆ ಏನಂತ ಕೇಳಿದಾಗ ಸರ್ ಹೇಳಿದ್ರಂತ, ಸರ್ ನನ್ನ ಕೈ ಇಲ್ಲ ಸರ್, ನನ್ನ ಗುಂಡಿಗಿದೆ, ನನ್ನ ಗುಂಡಿಗಿದೆ, ನಾನು ಇನ್ನೂ ಕೂಡ ಆ ವೈರಿಗೆ ಹೊಡಿತು ನನ್ನ ಕಳಿಸ್ತೀನಿ ಅಂತ ಹೇಳ್ತಾರೆ ಅವರು. ಇದು ಒಬ್ಬ ಸೈನಿಕನ ಕಿಮ್ಮತ್ತು. ಘಾತ ಅಂತ ಹೇಳ್ತಿರ್ತೇವೆ. ಅದರಲ್ಲಿದ್ದಂತ ಆ ಮುಲ್ಲಾ ಸಾಹೇಬ್ರು ವೈರಿಗಳಿಂದ ಮುನ್ನಡೆಯುವಾಗ ವೈರಿಗಳಿಗೆ ಬರುವಂತಹ ಶೆಲ್ಲಿಂಗ್ ದಾಳಿ, ವೈರಿಗಳು ಹಾಕುವಂತ ಆ ಗುಂಡು ಇವರ ಕಾಲಿ ಕಡಿತದೆ. ಆದ್ರೂ ಕೂಡ ತನ್ನ ಪ್ರಾಣ ಈ ದೇಶಕ್ಕೆ ಹೋದ್ರೂ ಪರವಾಗಿಲ್ಲ, ತನ್ನ ಈ ದೇಶಕ್ಕೆ ತನ್ನ ಸ್ವಾರ್ಥದ ತನ್ನ ಪ್ರಾಣವನ್ನು ಅರ್ಪಿಸಿದ್ರು ಪರವಾಗಿಲ್ಲ ಅಂತ ಮುನ್ನುಗ್ಗುತ್ತಾ ಆ ಯಾವ ಏಳು ಸೈನಿಕರನ್ನು ಕೊಂದಂತ ವೀರ ಸೈನಿಕ, ವೀರ ಸೈನಿಕ ಅವರಿಗೆ ನಮ್ಮ ಶಾಲೆಯ ಹಾಗೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಮುದ್ದೇಬಿಹಾಳ ತಾಲೂಕು ಘಟಕದಿಂದ ಹಾಗೂ ನಮ್ಮ ಎಲ್ಲಾ ಕಾಲೇಜಿನ ಎಲ್ಲಾ ಪ್ರಾಚಾರ್ಯ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಒಂದು ಸನ್ಮಾನಗಳು.
ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ವೀರ ಯೋಧ ರಂಗಪ್ಪ ಆಲೂರ್, ಹುತಾತ್ಮ ಸೈನಿಕರ ಧರ್ಮಪತ್ನಿ ವೀರ ನಾರಿಯರಾದ ಮಹಾದೇವಿ ಕೊಪ್ಪದ್, ಗೀತಾ ಬಳಬಟ್ಟಿ, ರೇಖಾ ಕೊಂಡಗುಳಿ ಹಾಗೂ ಮಾಜಿ ಸೈನಿಕರನ್ನ ಆಕ್ಸ್ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಅದ್ದೂರಿಯಾಗಿ ಸ್ವಾಗತಿಸಿ ಅವರ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡಿದರು. ಶಿಕ್ಷಣ ಸಂಸ್ಥೆ ಹಾಗೂ ಮಾಜಿ ಸೈನಿಕರಿಂದ ವೀರ ಸೈನಿಕರಿಗೆ, ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡ ಯೋಧರಿಗೆ, ಹುತಾತ್ಮ ಕುಟುಂಬದ ವೀರ ನಾರಿಯರಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ C D P O Shivamurthy Kumbar, Shashikant Patil, S S Aramani, Mehboob Golasangi, Y H Vijayakar, S K Sarangmath, Bhimanagouda Allapur, Irfan Bagwan, Hero Nayak, C I Bidarkundi Siddaiah Math ಸೇರಿದಂತೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ. ದಯವಿಟ್ಟು ಶಾಂತ ಕೂತ್ಕೊಳ್ಳಿ.